ಬೆಲೆಯಿಂದಕ್ಕುಮೆ ಕೃತಿ ಗಾವಿಲ ಭುವನದ ಭಾಗ್ಯದಿನಕ್ಕುಂ ಬೆಲೆಗೊಟ್ಟು ತಾರ ಮಧುವಂ ಮಲಯಾನಿಲನಂ ಮನೋಜನಂ ಕೌಮುದಿಯಂ ಅಂತ ನಮ್ಮ ನೇಮಿಚಂದ್ರ ಹೇಳ್ತಾನಲ್ಲ, ಬೆಲೆ ಕೊಟ್ಟು ನಿನಗೆಲ್ಲ ಸಿಗುತ್ತ್ಯಾ? ಈಗ ನನಗೆ ಬೆಳದಿಂಗಳು ಬೇಕು, ಕೊಡೋಕ್ಕಾಗುತ್ತಾ ನಿನಗೆ? ಇವತ್ತು ಚಂದ್ರೋದಯ ಮಾಡಿಸೋದಕ್ಕಾಗುತ್ತಾ? ಅಥವಾ ಈಗ ಮಲಯಾನಿಲ ಬೇಕು ನೋಡಿ, ಆಷಾಢ ಮಾಸದಲ್ಲಿ ಎಲ್ಲಿಂದಲೂ ಗಾಳಿ ಹಂಗೆ ಬಂದುಬಿಡ್ತದೆ, ಅದಕ್ಕೆ ಮುಂಚೆ ಒಂದು ಸ್ವಲ್ಪ ಗಾಳಿ ಇರೋದಿಲ್ಲ ಪರಿಸರದಲ್ಲಿ, ಎಲ್ಲಿಂದ ಮಳೆ ಮೋಡಗಳು ಬರ್ತವೆ. ಹೀಗೆ ಬೆಲೆಯಿಂದ ಎಲ್ಲ ಆಗೋಲ್ಲ, ದುಡ್ಡು ಕೊಟ್ಟು ಎಲ್ಲ ಕೊಂಡ್ಕೊಳ್ಳೋಕ್ಕಾಗೋಲ್ಲ ಅಂತಾನೆ. ಹಾಗೆ ಒಂದು ಕ್ಷಣ ನಾವು ಅದನ್ನು ಡೀಲಿಂಕ್ ಮಾಡಿಬಿಟ್ರೆ ಅದರ ಸ್ವಾರಸ್ಯ ಗೊತ್ತಾಗುತ್ತದೆ. ಅದನ್ನು ನಾವು ಕಾಣಬೇಕು. ವ್ಯಕ್ತಿಗಳನ್ನು, ಪರಿಸರವನ್ನು, ಪ್ರತಿಯೊಂದನ್ನು ಪ್ರಯೋಜನೈಕ ದೃಷ್ಟಿಯಿಂದ, ಯುಟಿಲಿಟೇರಿಯನ್ ಮೈಂಡ್ಸೆಟ್ಟಿಂದ ನೋಡೋದನ್ನು ಸಸ್ಪೆಂಡ್ ಮಾಡೋಕ್ಕೆ ಈ ಪೂಜೆ, ಪುನಸ್ಕಾರ, ಹಬ್ಬ, ಹರಿದಿನ, ಶಿವದಿನ ಇವೆಲ್ಲ ಕೂಡ ಇರತಕ್ಕಂಥದ್ದು ಅಂತ ಗೊತ್ತಾಗುತ್ತದೆ. ಆ ಮಾತ್ರದ ನಮ್ಮ ಅಂತರಂಗದ ಉನ್ನತೀಕರಣ ತುಂಬ ಬೇಕು. ಅದಿಲ್ಲದೆ ಇದ್ದರೆ ಬಹಳ ರೊಟೀನ್ ಅಂತ ಆಗಿಬಿಡ್ತದೆ, ಯಾತಯಾಮ ಆಗಿಬಿಡ್ತದೆ, ಗೋಯಿಂಗ್ ಟು the mill ಅಂತೀವಲ್ಲ ಹಾಗಾಗುತ್ತದೆ. ಅದಕ್ಕಾಗಿ ಇವೆಲ್ಲ ತುಂಬ ಬೇಕು. ಮತ್ತು ನಮ್ಮ ಪರಂಪರೆಯಲ್ಲೇ ಅವಕ್ಕೆಲ್ಲ ಗೀತ, ನೃತ್ಯ, ವಾದ್ಯ, ಚಿತ್ರ, ಶಿಲ್ಪ, ಕಲೆ ಎಲ್ಲ ಮಾಡಿದ್ದಾರೆ. ನೋಡಿ, ಯುಗಾದಿ ಯುಗಾದಿ ಅಂತೀವಿ, ಇಡೀ ತಿಂಗಳಲ್ಲಿ ಸಂತೋಷದ ಹಬ್ಬ ಇರ್ತಾ ಇತ್ತು. ಕುಂದ ಚತುರ್ಥಿ ನಾಲ್ಕನೇ ದಿವಸಕ್ಕೇನೆ ಚತುರ್ದಶಿ ಚತುರ್ಥಿ ದಿವಸ ಬರ್ತದೆ. ಮಲ್ಲಿಗೆ ಹೂವನ್ನು ತೋಟದಿಂದ ಬಿಡಿಸಿಕೊಂಡು ಬಂದು ಅಥವಾ ಅಂಗಡಿಯಿಂದ ಕೊಂಡುಕೊಂಡು ಬಂದು ದೇವರಿಗಿಟ್ಟು ಆತ್ಮೀಯರ ಜೊತೆ ಕೊಟ್ಟು ಹಂಚಿಕೊಳ್ತಕ್ಕಂಥದ್ದು ಹಬ್ಬ. ನವಾಮ್ರ ಖಾದನಿಕೋತ್ಸವ ಅಂತ ಅಷ್ಟ ಅಷ್ಟಮಿ ದಿವಸ ಬರ್ತದೆ. ಮಾರ್ಕೆಟಿಗೆ ಬಂದ ಅಥವಾ ತೋಟದಲ್ಲಿರುವ ಹೊಸ ಮಾವಿನ ಹಣ್ಣನ್ನು ತಗೊಂಡು ಬಂದು ಹೆಚ್ಚಿ ದೇವರ ಮುಂದೆ ಇಟ್ಟು ಗೆಳೆಯರು ಆತ್ಮೀಯರ ಜೊತೆ ತಿನ್ನುವಂಥದ್ದೊಂದು ಹಬ್ಬ. ನದಿಯಲ್ಲಿ ಪ್ರವಾಹ ಬಂದಾಗ ಆ ಹೊಸ ನೀರನ್ನು ಮಡಿಕೆಗಳಲ್ಲಿ ತಂದು ಗಂಗೆಯನ್ನು ಪೂಜೆ ಮಾಡ್ತಕ್ಕಂಥದ್ದು ನವೋದಕ ಗ್ರಹಣೋತ್ಸವ. ಕದಂಬ ಪುಷ್ಪ ಮೊದಲ ಬಾರಿಗೆ ಮರದಲ್ಲಿ ಹೂ ಬಿಟ್ಟರೆ ಆ ಹೂಗಳನ್ನೆಲ್ಲ ಕದಂಬ ಪುಷ್ಪ ತಗೊಂಡು ಬಂದು ದೊಡ್ಡವರು ಎರಡು ಗ್ರೂಪ್ ಮಾಡಿಕೊಂಡು ಕದಂಬದ ಹೂಗಳಿಂದ ಒಬ್ಬರಿಗೊಬ್ಬರು ಹೊಡ್ಕೊಂಡು ಫೈಟ್ ಮಾಡ್ತಕ್ಕಂಥದ್ದು ಕದಂಬ ಯುದ್ಧ. ಈ ಥರದ್ದು ಎಷ್ಟೊಂದು ಪ್ರಾಚೀನ ಭಾರತದಲ್ಲಿ ಹಬ್ಬಗಳಿದ್ವು ಅಂತ. ಮೂಲಶಾಲ್ಮಲಿ, ಯಕ್ಷರಾತ್ರಿ ಒಂದೇ ಎರಡೇ, ನಾವು ಅದನ್ನೆಲ್ಲ ಕಳ್ಕೊಂಡು ಬಿಟ್ಟಿದ್ದೀವಿ. ನೋಡಿ, ನಮ್ಮ ಈ ಹಬ್ಬಗಳ ಜೊತೆಗೆ ಎಷ್ಟು ಸೊಗಸಾದ ತತ್ವ ಇದೆ ಅಂದರೆ, ಇವತ್ತು ಹಸ್ಬೆಂಡ್ ಡೇ ಅಂತಾರೆ, ನಮ್ಮಲ್ಲಿದೆ. ಜ್ಯೇಷ್ಠ ಮಾಸದ ಪೂರ್ಣಿಮೆ ದಿವಸ ವಟಸಾವಿತ್ರಿ ವ್ರತ ಮಾಡ್ತೀವಿ. ವಟಸಾವಿತ್ರಿ ವ್ರತ ಗಂಡನನ್ನು ಬದುಕಿಸಿಕೊಂಡವಳ ವ್ರತ. ನಿಜವಾಗಿ that is ವೈಫ್‌ಡೇ ಅಂತ ನಾನಂತೀನಿ. ಮತ್ತು ಶ್ರಾವಣ ಮಾಸದ ಆರಂಭಕ್ಕೇನೆ ಅಮಾವಾಸ್ಯೆ ಬರ್ತದೆ. ಅಂದರೆ ನಮಗೆ ಗೊತ್ತಿರುವಂತೆ ಆಷಾಢ ಮಾಸದ ಕೊನೆಯ ಅಮಾವಾಸ್ಯೆ ಭೀಮನ ಅಮಾವಾಸ್ಯೆ ಅಂತ ಕರಿತೀವಿ. ಭೀಮ ದ್ರೌಪದಿಯ ಮಾನ ಕಾಪಾಡಿದ್ದು ಕೀಚಕನ ಕೊಂದಿದ್ದ ದಿವಸ. ಹೆಂಡತಿಯ ಮಾನಕ್ಕಾಗಿ ಅಜ್ಞಾತವಾಸ ಹಾಳಾದರೂ ಪರವಾಗಿಲ್ಲ ಅಂತ ಅವನು ಕೀಚಕನ ಕೊಲ್ಲೋ ಮಟ್ಟಕ್ಕೆ ಮುಂದಾದನಲ್ಲ, ಅದು ನಿಜವಾದ ಹಸ್ಬೆಂಡ್ಸ್ ಡೇ. ಚಿಲ್ಡ್ರನ್ ಡೇ ಅಂತ ನಾವು ಯಾರ್ಯಾರ್ದು ಜನ್ಮದಿನೋತ್ಸವ ಮಾಡ್ತೀವಿ. ಕೃಷ್ಣ ಜನ್ಮಾಷ್ಟಮಿಗಿಂತ ಒಳ್ಳೆ ಚಿಲ್ಡ್ರನ್ಸ್ ಡೇ ಯಾವುದಿದೆ? ನಮ್ಮ ಜಗತ್ತಿನಲ್ಲಿ ಎಲ್ಲ ದೇವರುಗಳಿಗಿಂತ ಮಗುವಾಗಿ ರಂಜಿಸಿರ್ತಕ್ಕಂಥ ಆ ಪರಮಾತ್ಮ ಮಾತ್ರವೇ, ಇನ್ಯಾರೂ ಅಲ್ಲ. ಹೀಗೆ ನೋಡಿದ್ರೆ ಒಂದೊಂದು ಹಬ್ಬವೂ ಕೂಡ ನಾವು ಆಧುನಿಕರು ಯಾವುದೋ ದೇಶದಲ್ಲಿ ಯಾರೋ ಮಾಡಿದ್ರಂತೆ ಏನೋ. ವ್ಯಾಲೆಂಟೈನ್ಸ್ ಡೇ ಫೆಬ್ರವರಿ ಚಳಿನಲ್ಲಿ ನಮಗೆ ಯಾತಕ್ಕೆ ಬೇಕು? ವಸಂತೋತ್ಸವ, ಮದನೋತ್ಸವ ಮಾಡಿ, ಕಾಮನ ಹಬ್ಬನ ಮಾಡಿ.
ನಾವು ಇಲ್ಲದ ಸಂಯಮ ವಿಕ್ಟೋರಿಯನ್ ಏರಾದ ಮಡಿವಂತಿಕೆ ಬಿಟ್ಬಿಡಬೇಕು. ನಮ್ಮ ಪರಂಪರೆ ಚೆನ್ನಾಗಿ ಸೊಗಸಾಗಿ ಸಂತೋಷ ಪಡುವುದಿತ್ತು, ಮಜಾ ಮಾಡುವಂಥದ್ದು. ಆದರೆ ಧಾರ್ಮಿಕವಾಗಿ, ಧಾರ್ಮಿಕ ಅಂತಂದರೆ ಮಡಿ ಅಂತಲ್ಲ, ಮರ್ಯಾದೆ ಅಂತ ಅರ್ಥ. ಮರ್ಯಾದೆಯಿಂದ ಇದನ್ನು ಆಚರಿಸ್ತಕ್ಕಂಥದ್ದು ತುಂಬ ಇತ್ತು ಅಂತ ಗೊತ್ತಾಗುತ್ತದೆ. ಎಲ್ಲಿವರೆಗೆ ಅಂತಂದರೆ ಫಾಲ್ಗುಣ ಪೂರ್ಣಿಮೆ.
ನಿಮ್ಮಷ್ಟು ಸೌಮ್ಯವಾದ ಕ್ರಾಂತಿಕಾರಿಯನ್ನೇ ನಾನು ನೋಡಿಲ್ಲ ಅವನು.
ಹಾಂ.
ನಿಮ್ಮಷ್ಟು ಸೌಮ್ಯವಾದ ಕ್ರಾಂತಿಕಾರಿಯನ್ನೇ ನಾನು ನೋಡಿಲ್ಲ ಅಂತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.